ಎಲ್ಲರಿಗೂ ನಮಸ್ಕಾರ ಕಣ್ರೆ. ಯಾವತ್ತಾದ್ರೂ ಟೆಂಪೋದಲ್ಲೋ ಅಥವಾ ಟಾಟಾ ಎಸಿಯಲ್ಲೋ ಒಂದು ಅನುಭವವನ್ನು ಕಂಡಿದ್ದೀರಾ? ಎಷ್ಟು ಶುದ್ಧವಾಳಿ ಗಾಳಿ ಬರ್ತಾ ಇರುತ್ತೆ ನೋಡಿ. ಆ ಮರಗಳ ನಡುವೆ ಆ ಟೆಂಪೋದಲ್ಲಿ ಹೋಗ್ತಾ ಇದ್ದೇವೆ. ಕಾರ್ ಅನುಭವ ನೋಡಿ ಹೇಗಿರುತ್ತೆ ಅಂತ.
ನಮಸ್ಕಾರ.
ಒಂದು 20 ವರ್ಷಗಳ ಹಿಂದೆ ಎಲ್ಲರೂ ಒಂದೊಂದು, ಈಗಂದರೆ ಒಂದೊಂದು ಮನೆಗೆ ಒಂದೊಂದು ಕಾರು, ಒಬ್ಬೊಬ್ರಿಗೆ ಒಂದೊಂದು ಬೈಕ್ ತಗೊಂಡಿದ್ದಾರೆ. ಆದರೆ ಆಗೆಲ್ಲ ಟೆಂಪೋಗಳು ಜಾಸ್ತಿ. ಅದೇ ಹಳ್ಳಿಗಳ ಕಡೆ ಅಂತೂ ತುಂಬ ಅದೇ ಓಡಾಡ್ತಿದ್ದಿದ್ದು. ನಾವಂತೂ ಅದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೇವೆ. ನೀವು ಒಂದು ಸರಿ ಮಾಡಿ ಒಂದೊಂದು ಚಿಕ್ಕ ಚಿಕ್ಕ ಅನುಭವ ಕೂಡ ಲೈಫಲ್ಲಿ ಎಷ್ಟು ಖುಷಿ ಕೊಡುತ್ತೆ. ಒಂದೊಂದು ಅನುಭವ, ಚಿಕ್ಕ ಚಿಕ್ಕ ಮೂಮೆಂಟ್ ಕೂಡ. ಜೀವನ ತುಂಬ ಚಿಕ್ಕದು, ಅದನ್ನು ಅನುಭವಿಸಿ, ಖುಷಿಯಿಂದ ಅನುಭವಿಸಿ. ನೋಡಿ, ಇವಾಗ ಒಂದು ನಾವಿಲ್ಲೊಂದು ಹೊಳೆಗೆ ಹೋಗ್ತಾ ಇದ್ದೇವೆ. ನೀರು ಎಷ್ಟು ಚೆಂದ ಇದೆ ಅಂತ ನೋಡಿ. ಆ ಶಿರಸಿ, ಶಿವಮೊಗ್ಗ ಆ ಕಡೆ ಎಲ್ಲ ಹೋದರೆ ಅಲ್ಲಲ್ಲಿ ಹೊಳೆಗಳು ಹರಿತಾ ಇರ್ತವೆ. ಆ ಕಾಡುಗಳ ಮಧ್ಯೆ ಅಲ್ಲಲ್ಲಲ್ಲಿ ಒಂದೊಂದು ಮನೆ ಕಟ್ಕೊಂಡಿರ್ತಾರೆ. ಅಡಿಕೆ ಮರಗಳು, ಮೆಣಸಿನ ಮರಗಳು ಎಲ್ಲ ಇರುತ್ತೆ. ಈ ಹೊಳೆಗಳು ಎಲ್ಲಿ ಹರಿತಾ ಇರ್ತವೆ ಅಂತ ಗೊತ್ತಾಗೋದೇ ಇಲ್ಲ. ಆ ಕಾಡುಗಳ ಮಧ್ಯೆ ಹರಿತಾ ಇರುತ್ತೆ. ಅದರಲ್ಲೆಲ್ಲ ಆಟ ಆಡಿದ್ವಿ. ಆಟ ಆಡಿ ಆ ಹೊಳೆ ನೀರು ಎಷ್ಟು ಕುಡಿಯೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ. ಈ ಬಿಸಿಲರಿ ಕಾವೇರಿ ನೀರು ಬರುತ್ತೆ, ಎಲ್ಲಿಂದನೋ ಬರುತ್ತೆ, ಎಲ್ಲೆಲ್ಲಿಂದನೋ ಹರ್ಕೊಂಡು. ಅದು ಎಷ್ಟು ಶುದ್ಧವಾಗಿರುತ್ತೆ ಅನ್ನೋದೇ ಗೊತ್ತಿರಲ್ಲ. ಆದರೆ ಇದು ಬೆಟ್ಟಗಳ ನಡುವೆ ಹರ್ಕೊಂಡು ಬರೋ ನೀರಿದು. ಕುಡಿಯೋಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಆ ಕಡೆ ಇರೋರಿಗೆಲ್ಲ ಎಷ್ಟು ಆರೋಗ್ಯ ಇರುತ್ತೆ ಅಂದರೆ ಶುಗರ್ಗಳು, BPಗಳು ತಂಟೆನೇ ಇರಲ್ಲ. ಅದೆಲ್ಲ ಆದಮೇಲೆ ನೋಡಿ ನಾವೆಲ್ಲ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಅಲ್ಲಿ ಒಂದು ಭೀಮನ ಗುಡ್ಡ ಅಂತ ಒಂದು ಪ್ರದೇಶಕ್ಕೆ ಹೋದ್ವಿ. ಭೀಮನ ಗುಡ್ಡ ಅದೊಂದು ವ್ಯೂ ಪಾಯಿಂಟ್. ಕಾಡುಗಳ ಮಧ್ಯೆ ನೋಡಿ, ಸುತ್ತಮುತ್ತ ಎಲ್ಲಿ ನೋಡಿದರೂ ಕಾಡುಗಳು. ಈ ಬೆಂಗಳೂರಲ್ಲಿ ನೋಡಿದ್ರೆ ಬರೀ ಅಪಾರ್ಟ್ಮೆಂಟ್ಗಳೇ ಕಾಣಿಸ್ತವೆ, ಏನೂ ಕಾಣಿಸಲ್ಲ. ಆದರೆ ಅಲ್ಲಿ ನೋಡಿ ಸುತ್ತಮುತ್ತ ಎಲ್ಲ ಒಂದು ಮನೆಯೂ ಇಲ್ಲ, ಫುಲ್ ಎಲ್ಲ ಬೆಟ್ಟಗಳು, ಮರಗಳು. ಮರಗಳೆಲ್ಲ ಕಡ್ದಾಕ್ತಾ ಇದ್ದೀರಾ, ಪೊಲ್ಯೂಷನ್ ಅಂತೀವಿ. ಆದರೆ ಅಲ್ಲೋಗಿ ನೋಡಿ ಎಷ್ಟು ಮರ ಇದೆ ಅಂತ. ತುಂಬ ಚೆನ್ನಾಗಿತ್ತು ಭೀಮನ ಗುಡ್ಡ. ಅಲ್ಲಿ ಒಂದು ಸೂರ್ಯನ ಕಾಡುಗಳ ಮಧ್ಯೆ ಸೂರ್ಯ ಎದ್ದು ಬಂದಂಗೆ ಕಾಣಿಸ್ತಾ ಇರ್ತಾನೆ. ಸುತ್ತಲೂ ಬರೀ ಬೆಟ್ಟಗಳೇ. ಅದರಲ್ಲಿ ಒಂದು ಹೇಮಾವತಿ ನದಿ ಏನೋ ಹರಿತಾ ಇರುತ್ತೆ ಅಂತ ಹೇಳಿದ್ರು. ಅದು ಸ್ವಲ್ಪ ಕಾಣಿಸಿಲ್ಲ ಅನಿಸುತ್ತೆ ನಿಮಗೆ. ನೋಡಿ ಪರಿಸರ ಎಷ್ಟು ಸುಂದರವಾಗಿದೆ.
ನೋಡಿ, ಸೂರ್ಯ ಅಲ್ಲಿ ಅರ್ಧ ಕೆಂಪು ಅರ್ಧ ಬಿಳಿ ಹೇಗೆ ಕಾಣಿಸ್ತಾ ಇದ್ದಾನಂತ. ವಿಚಿತ್ರ ಈ ಪರಿಸರ, ಈ ಪ್ರಕೃತಿ ಅನ್ನೋದು ವಿಚಿತ್ರ ಕಣ್ರಿ. ಆಮೇಲೆ ಬಂದು ಆ ಪರಿಸರದಲ್ಲಿ ಸಂಜೆ, ಶುಭ ಸಂಜೆ ಫೋಟೋಗಳು ಶೂಟ್ ಮಾಡಿದ್ವಿ. ಅಲ್ಲಿ ಫೋಟೋಗಳೆಲ್ಲ ತಗೊಂಡ್ವಿ. ತುಂಬ ಖುಷಿ ಆಯಿತು ನಮಗೆ.